ಹಾ, ನಮಸ್ತೆ ಅಣ್ಣ.
ಹಾಂ, ನಮಸ್ಕಾರ.
ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ತಿಪ್ಪಯ್ಯ.
ತಿಪ್ಪ. ಯಾವ ಊರಣ್ಣ?
ನಮ್ಮದು ಒದ್ದಟ್ಟಿ.
ಒದ್ದಟ್ಟಿ. ಅಣ್ಣ, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿ ಅವ್ರದ್ದು ಬ್ಲಾಕ್ ಮಾಂಬಾ ಹೊಡೆದಿರಲ್ಲಣ್ಣ, ಇದು ಹೊಡ್ಲಿಕ್ಕಿನ ಮೊದಲು ಏನ್ ಪ್ರಾಬ್ಲಮ್ ಇತ್ತು ನಿಮ್ಮ ಹೊಲ್ದಾಗ?
ಹಾಂ, ಟಿಪ್ಸು ಎಲ್ಲ ಸ್ವಲ್ಪ ಎಲ್ಲ ಜಾಸ್ತಿ ಇತ್ತು ರೀ. ಇವಾಗ ಅದು ಒಡೆದೋಗಿದ್ದ ಸ್ವಲ್ಪ ಕಂಟ್ರೋಲ್ ಆಗೈತೆ.
ಕಂಟ್ರೋಲ್ ಆಗಿ
ಕಂಟ್ರೋಲ್ ಆಗೈತೆ. ಅದು ಮುದುರು ಕೂಡ ಬಿಟ್ಟೈತೆ.
ಮುದ್ರ ಬುಟ್ಟತ ಥ್ರಿಪ್ಸು ಮೈಟ್ಸ್ ಅಂತಂದಿರಲ್ಲ ನೀವು, ಅವಾಗ ಚಿಗುರು ಏನು ಇತ್ತ, ಮುದುರಿತ್ತ, ಕೆಂಪು ರೋಗ ಆಗಿತ್ತು, ಕೆಂಪಗಾಗಿತ್ತ, ಚಿಗುರು ಮಂದಾಗಿತ್ತ?
ಹ್ಞೂ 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 ಮುದುರಿತ್ತು. ಇಲ್ಲ, ಮುದುರು ಇತ್ತು ರೀ, ಮುದುರು ಇತ್ತು, ಕೆಂಪಗಾಗಿತ್ತು. ಹ್ಞೂ ಹ್ಞೂ
ಕೆಂಪಗಾಗಿತ್ತಲ್ಲ. ಸರಿ ಆಯ್ತಣ್ಣ. ನೀವೀಗ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿ ಅವ್ರದ್ದು ಬ್ಲಾಕ್ ಮಾಂಬಾ ಹೊಡೆದಿರಲ್ಲ, ಎಷ್ಟು ದಿನ ಆಯ್ತು ಅದು ನೋಡುದು?
ಒಡೆದು ಒಂದು 6-7 ದಿನ ಆಯ್ತು ಸರ್.
7 ದಿನ ಆಗೈತಾ?
ಹ್ಞೂ
ಇದನ್ನ ಹೊಡೆದ್ಮೇಲೆ ನಿಮ್ಗೆ ರಿಸಲ್ಟ್ ಯಾವ ತರ ಐತೆ, ಏನ್ ಕಂಟ್ರೋಲ್ ಆಗೈತೆ ಹೊಲ್ದಾಗ?
ಇವಾಗ ಮುದುರು ಕಂಟ್ರೋಲು, ಟಿಪ್ಸ್ ಕಂಟ್ರೋಲು, ಬೇಸು ಚಿಗುರು ಬಂದತೆ.
ಚಿಗುರು ಬಂತಲ್ಲ ನೋಡಿ ಫ್ರೆಂಡ್ಸ್, ಈ ಚಿಗುರು ಇತ್ತ ಯಜಮಾನ್ರೆ ಫಸ್ಟ್
ಹ್ಞೂ ಇಲ್ಲ, ಇದ್ದಿಲ್ಲ ಸರ್, ಇದ್ದಿಲ್ಲ ಇದ್ದಿಲ್ಲ.
ಇದ್ದಿಲ್ಲಲ್ಲ. ಆಮೇಲೆ ಬ್ರಾಂಚಸ್ ಕೂಡ ನೋಡಿ, ಕೊಂಬೆ ನೋಡ್ರಿ ಎಷ್ಟು ಹತ್ರ ಹತ್ರದಲ್ಲಿ ಬಂದವ.
ಹೌದೌದು ಹೌದು ಹೌದು ಬಂದವು.
ನೋಡ್ರಿ. ಇದು ತ್ರಿಪ್ಸ ಎಷ್ಟಿದ್ದು ಒಂದು ಹೂನಾಗ ಅವಾಗ
ಓ, ಒಂದು ಇದ್ದವು ರೀ, ಒಂದು 6-7 ಇದ್ದವು,
ನೋಡ್ರಿ
ಇತ್ತದ್ದು ಅದ್ರಾಗ ಹೂದಾಗಿದ್ದವು.
ಹೂದಾಗಲ್ಲ.
ಹೌದು, ಇದ್ದು ರೀ ಅವು. ಇಲ್ಲ, ಇವಾಗ ಈಗ ಕಂಟ್ರೋಲ್ ಆಗೈತಿ.
ನೋಡ್ರಿ, ಮುದುರು ಕೂಡ ಕ್ಲೀನ್ ಆಗಿ ಎಷ್ಟು ನೀಟಾಗಿ ಬಂದಿದೆ ನೋಡ್ರಿ ಗ್ರೋತ್.
ಹ್ಞೂ ಹ್ಞೂ ಬೇಸ್ ಬಂದ.
ಆಮೇಲೆ ಯಜಮಾನ್ರೆ, ಕಾಪು ಕೊಂಡೆ ಹಾಕಿತ್ತು ಏನಾದ್ರು?
ಕೊಂಡಿ ಪರವಾಗಿಲ್ಲ, ಇವಾಗ ಚೆನ್ನಾಗೈತಿ.
ಚೆನ್ನಾಗಾಗೈತಲ್ಲ?
ಹ್ಞೂ ಹೌದು, ಚೆನ್ನಾಗೈತಿ.
ಹಾ ಸರಿ ಯಜಮಾನ್ರೆ, ಹಂಗಾರೆ ನೀವು ಈ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿ ಅವ್ರದ್ದು ಮೈಟ್ಸ್ಗೆ ತ್ರಿಪ್ಸ್ಗೆ ಆಗ್ಲಿ ಬ್ಲಾಕ್ ಮಾಂಬಾ ಹೊಡ್ರಿ ಅಂತ ಬೇರೆ ನೀವು 10 ಜನ ರೈತರಿಗೆ ಹೇಳ್ತೀರ ಹಂಗಾರೆ?
ಹ್ಞೂ ಹಾಂ, ಹೇಳ್ತೀವಿ ರೀ. ಹಾಂ, ಹೇಳ್ತೀವಿ ರೀ.
ರಿಸಲ್ಟ್ ಚೆನ್ನಾಗೈತಲ್ಲ, ನಿಮ್ಗಂತೂ ಖುಷಿ, ರಿಸಲ್ಟ್ ಅಂತೂ ಪಕ್ಕ.
ಹಾಂ, ಚೆನ್ನಾಗೈತೆ ಅಂತ ಹೇಳ್ತೀವಿ. ಹಾಂ, ಎಲ್ಲ ಪಕ್ಕ ರೀ. ಹಾಂ, ಪಕ್ಕ ರಿಸಲ್ಟ್. ಹ್ಞೂ ಹ್ಞೂ.
ಓಕೆ ಅಣ್ಣ, ನಮಸ್ತೆ.